ಸರ್, ಡಾಕ್ಟರ್ ರಾಜ್ಕುಮಾರ್ ಅವರ ಪುಸ್ತಕವನ್ನು ಕೂಡ ನೀವು ಮತ್ತು Appu ಸರ್ ಇಬ್ಬರು ಸೇರಿ ಬರೆದಿದ್ರಿ. ಸೊ ಅಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಅಂತ ಅಂದರೆ ಅದರ ಟ್ಯಾಗ್ ಲೈನ್ ಬಂದ್ಬಿಟ್ಟು ವ್ಯಕ್ತಿತ್ವದ ಹಿಂದಿರುವ ವ್ಯಕ್ತಿಯಾಗಿ ನೀವು ಅಣ್ಣವರನ್ನು ಎಲ್ರಿಗೂ ಪರಿಚಯ ಮಾಡಿಕೊಟ್ಟಿದ್ರಿ ಆ ಪುಸ್ತಕದಲ್ಲಿ. ಸೊ ಇಲ್ಲಿ Appu ಅವರನ್ನು ನೀವು ಯಾವ ಥರ ಪರಿಚಯ ಮಾಡಿಕೊಳ್ತಿದ್ದೀರಾ? Because ವ್ಯಕ್ತಿಯಾಗಿ ಅಲ್ಲ, ವ್ಯಕ್ತಿತ್ವವಾಗಿ ಗುರುಸ್ ಗುರುತಿಸ್ಕೊಂಡವರು Appu ಅವರು. ಸೊ ಯಾವ ಥರ ಪರಿಚಯ ಮಾಡಿಕೊಡ್ತಿದ್ದೀರಾ ಅಂತ?
ಮ್ಯಾಮ್, ಫ್ರ್ಯಾಂಕಾಗಿ ಹೇಳ್ತೀನಿ, ಇನ್ಫ್ಯಾಕ್ಟ್ ಅಶ್ವಿನಿ ಒಂದು ದಿನ ಬಂದ್ಬಿಟ್ಟು ನನಗೆ ಹೇಳಿದ್ರು, ಗುರು ರಾಜ್ಕುಮಾರ್ ಗುರು ಅವ್ರು ಹೇಳಿದ್ರು, ಪಾರ್ಟ್ ಟೂ ಮಾಡಿಬಿಡೋಣ, the person behind the personality part two ಅಂತ. ಯಾಕಂದರೆ ಎಲ್ಲರಿಗೂ ಅಪ್ಪಾಜಿ ಯಾಕೆ ಇಷ್ಟ, ಆ್ಯಸ್ ಅ ಪರ್ಸನ್ ಅವ್ರು ಇಷ್ಟ, ಮೋರ್ ದೆನ್ ಅ ಪರ್ಸನಾಲಿಟಿ. ಅದೇ ಥರ Appu not as an actor, ನಾನು ಯಾವಾಗಲೂ ಹೇಳ್ತೀನಿ that whoever has not had Appu as a friend in his life has missed something ಅಂತ. ಯಾರಿಗೆ Appu ಫ್ರೆಂಡ್ ಇಲ್ವೋ ಅವ್ರ ಜೀವನದಲ್ಲಿ ಏನೋ ಕಳ್ಕೊಂಡ್ಬಿಟ್ಟಿದ್ದಾರೆ ಅಲ್ವಾ? ಅಷ್ಟು ಇದು ನಾನು ಹೇಳೋದು ಏನು ಹೇಳಿ, ಅಷ್ಟು ಒಂದು ಫ್ರೆಂಡ್ಶಿಪ್ಗೆ ಮಹತ್ವ ಕೊಡ್ತಾ ಇದ್ದಿದ್ದ ಪರ್ಸನ್ Appu. ಸೊ ನೀವು ಹೇಳ್ದಂಗೆ a person behind the personality ಅನ್ನೋ ಯೋಚನೆನೂ ಬಂತು, ಆ ಶೀರ್ಷಿಕೆ ಬಂತು. ಆದರೆ Appu ಅವರ ಆನ್ ಸ್ಕ್ರೀನ್ ರೋಲ್ ಅಷ್ಟೇ ಅಲ್ಲ, ಅಶ್ವಿನಿ ಒಂದು ಮಾತು ಹೇಳಿದ್ರು ಮೊನ್ನೆ, ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. Appu ಯಾಕೆ ಎಲ್ಲರ ಮನ್ಸು ಮುಟ್ಟಿದ್ದಾರೆ ಅಂದರೆ not because of his on screen roles, off ಸ್ಕ್ರೀನಲ್ಲಿ ಅವರು ಪ್ರತಿಯೊಂದು ರೋಲಲ್ಲಿ as a husband, as a brother, as a father, as a son, as a ಇದು ಏನು ಆ್ಯಸ್ ಎ ಫ್ಯಾನ್ಸ್ ಜೊತೆ ಅವರು ಫ್ರೆಂಡಾಗಿ, ಆ ಕಾರಣದಿಂದ ಅವರು ಫೇಮಸ್ ಆಗಿದ್ದು. ಸೊ ಅದಕ್ಕೆ ಆ ಶೀರ್ಷಿಕೆ.
ಸರ್, ಇನ್ನೊಂದು ವಿಚಾರ ಅಂತಂದರೆ ನನಗೆ ತುಂಬ ಇಷ್ಟ ಆಗಿದ್ದು ಕವರ್ ಪಿಕ್ ತುಂಬಾ ಚೆನ್ನಾಗಿದೆ. ಅಂದರೆ ಅವ್ರನ್ನ ಎಲ್ಲರೂ ಕರೆಯೋದೇ ನಗುವಿನ ಒಡೆಯ, ನಗುವಿನ ಸರದಾರ ಅಂತ. ತುಂಬಾ ಹಾರ್ಟ್ ಟಚಿಂಗ್ ಆಗಿದೆ ಆ ಒಂದು ಫೋಟೋ. ಸೊ ನೀವು ಅಣ್ಣವ್ರದ್ದು ಫೋಟೋ ಅಂದರೆ ಕವರ್ ಪಿಕ್ ಏನಿದೆ ಪುಸ್ತಕದ್ದು, ಸೊ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳ್ಕೊಂಡಿದ್ರಂತೆ ನೀವಾಗ. ಅಂದರೆ ಇದು Appu ಅವರು ಬೆಳಗ್ಗೆ ಎದ್ದು ಈ ಫೋಟೋನ ನೋಡ್ತಾಯಿದ್ರು, ಅಂದರೆ ಅಣ್ಣವ್ರು ಹೇಳಿದ ಮಾತು, ಗೆಲ್ಲಬೇಕು ಮಗ, ಕೆಲಸ ಮಾಡಬೇಕು ಮಗನೇ ಅಂತ ಮುನ್ನುಡಿ ಅಂತ ಹೇಳಿದ್ದನ್ನು ಅದಕ್ಕೆ ಆ ಫೋಟೋನ ಕವರ್ ಪಿಕ್ಕಾಗಿ ಯೂಸ್ ಮಾಡಿದ್ದೀರಾ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಮುನ್ನುಡಿ ಅಂತ.
ಸೊ ಇಲ್ಲಿ ಈ ಒಂದು ಕವರ್ ಪಿಕ್ ಹಿಂದಿರೋ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಯಾಕೆ ಅದನ್ನೇ ಕವರ್ ಪಿಕ್ ಮಾಡಿದ್ರಿ ಅಂತ ಹೇಳ್ಬೋದು ಸರ್?
ಮ್ಯಾಮ್, ತುಂಬ ಫ್ರ್ಯಾಂಕಾಗಿ ಹೇಳ್ತೀನಿ, ಒಂದು ಪುಸ್ತಕ ಬರೆದ್ಬಿಟ್ಟಿದ್ದೀವಿ, ಆದರೆ ಅಶ್ವಿನಿಗೆ ಬಹಳ ಆಸೆ ಇತ್ತು that she wanted that particular photo ಅಂತ. ಆದರೆ ನಮ್ಮ ಹತ್ರ ಹೈ ರೆಸಲ್ಯೂಷನ್ ಇರಲಿಲ್ಲ. ಆಮೇಲೆ ನಮಗೆ ಯಾರು ಅದನ್ನು ತೆಗೆದ್ರು ಅದು ನಮಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ನಾವು ಎಲ್ಲ ಕಡೆ ವಿಚಾರಿಸಿದ್ವಿ, ಯಾವ ಶೂಟಿಂಗಲ್ಲಾಯಿತು, ಎಲ್ಲಾಯಿತು ಅಂತ ಗೊತ್ತಾಗ್ತಿಲ್ಲ. ಆದರೆ Appu ಅದನ್ನು ಇಷ್ಟಪಟ್ಟಿದ್ರು, ಆ ಫೋ ಆ ಪರ್ಟಿಕ್ಯುಲರ್ ಫೋಟೋನ Appu ಇಷ್ಟಪಟ್ಟಿದ್ರು, ಅಶ್ವಿನಿಗಂತೂ ಅಷ್ಟಿಷ್ಟ ಆ ಫೋಟೋ. ಸೊ ನಾವೇನು ಮಾಡಿದ್ವಿ, ಮೊನ್ನೆ ಮೊನ್ನೆ ತನಕ, I am not joking, ಒಂದು ತಿಂಗಳ ಹಿಂದೆ ತನಕ ನಾವು ಹುಡುಕ್ತಾ ಇದ್ದೀವಿ ಆ ಫೋಟೋನ. ಕೊನೆಗೆ ಅಶ್ವಿನಿ With a lot of ಏನೋ ಎಫರ್ಟ್ ಹೆಂಗೋ ಪತ್ತೆ ಹಿಡಿದು then we found out that Praveen ಅಂತ ಅವರು ಅಂಜನಿ ಪುತ್ರ ಶೂಟಿಂಗ್ ಕ್ಲೈಮ್ಯಾಕ್ಸ್ ಶೂಟಿಂಗ್ಗೆ ಹೋದಾಗ ಹೈದರಾಬಾದಲ್ಲಿ ಅಲ್ಲಿ Appu ಒಂದು ಮುನ್ನೂರು ಫೋಟೋ ತೆಗೆದಿದ್ದಾರೆ. ಅದರಲ್ಲಿ ಇನ್ನೂರ ಐವತ್ತು ಫೋಟೋಲ್ಲಿ Appu ಕ್ಲೈಮ್ಯಾಕ್ಸ್ ಆ್ಯಂಗರಲ್ಲಿದ್ದಾರೆ, ಆ ಒಂದು ರೋಷದಲ್ಲಿದ್ದಾರೆ. ಅದ್ರ ಮಧ್ಯ ಎಲ್ಲೋ ಒಂದು ಕಡೆ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೇಕಾದ್ರೆ ಬಿಟ್ವೀನ್ ಶಾರ್ಟ್ಸ್ Appu ಆ ಒಂದು ನಾಲ್ಕೈದು ಸ್ಮೈಲು ಮಾಡ್ತಾ ಇರೋ ಒಂದು ಫೋಟೋ ತೆಗೆದ್ರು. ಅದನ್ನು ನಾವು ಫೈನಲಿ ಅಶ್ವಿನಿ ಮುಖಾಂತರ ಅದನ್ನು ಟ್ರೇಸ್ ಮಾಡಿದ್ವಿ.
ಎಷ್ಟು ಫೋಟೋಗಳು ಸೆಲೆಕ್ಟ್ ಮಾಡಿದ್ರಿ ಸರ್ ಕವರ್ ಪಿಕ್?
ಕವರ್ ಪಿಕ್ ಒಂದು ಹದಿನೈದು ಇಪ್ಪತ್ತು ಫೋಟೋ ಟ್ರೈ ಮಾಡಿದ್ವಿ. ಆದರೆ ಈ ಪ್ರವೀಣ್ ಅಂತ ಪ್ರವೀಣ್ ಅವರು ತೆಗೆದಿದ್ದು ಅದನ್ನು ನಾವು ವಿ ಯೂಸ್ಡ್ it. ಪಾಪ ಪ್ರವೀಣ್ ಅವರು ಇರ್ಲಿರಲಿಲ್ಲ. ಅಶ್ವಿನಿ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಬೆಳಗಾಮಲ್ಲಿದ್ದರು. ಅಲ್ಲಿಂದ ಓಡ್ ಬಂದು ಅಶ್ವಿನಿ ಹೇಳಿದ್ರು ಬೇಗ ಬನ್ನಿ ನಮ್ಗೆ ಈ ಫೋಟೋ ಬೇಕು ಅಂತ. ಪಾಪ ಅವ್ರು ಬಂದು ಹೈ ರೆಸಲ್ಯೂಷನ್ ಫೋಟೋ ಕೊಟ್ಟು ತುಂಬ ಖುಷಿ ಆಯಿತು ನಮಗೆ. ಅವ್ರ ಪಾಪ ಆಫೀಸಿಗೆ ಓಡ್ ಬಂದು ಮೇಡಮ್ಗೆ ಕೊಟ್ಟಿದ್ದು, ಅದರಿಂದಾನೇ we were able to do it.
Sir, ಅಣ್ಣವರು ಮತ್ತು Appu ಅವ್ರ ಬಗ್ಗೆ ಪುಸ್ತಕ ಬರೆಯೋದು ಅಂತಂದರೆ ನಿಮ್ಮ ಅಂದರೆ ನಮ್ಮ ಪಾಲಿಗೆ ನಿಮಗೆ ಸಿಕ್ಕಿರೋ ಪುಣ್ಯ ಅಂತಲೇ ಹೇಳ್ಬೋದು. ಸೊ ಸರಳ ಜೀವಿಗಳು ಅಂತಲೇ ಹೇಳ್ಬೋದು ಅವರಿಬ್ಬರನ್ನ. ಅಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ನೀವು ಪುಸ್ತಕ ಬರೆದಿರುವಂಥದ್ದು. ಸೊ ನಿಮ್ಗೆ ಎಷ್ಟು ಪ್ರೌಡ್ ಫೀಲ್ ಇದೆ ಸರ್ ಇದ್ರ ಬಗ್ಗೆ?
ಮ್ಯಾಮ್, ಪ್ರೈಡ್ಗಿಂತ I am very lucky ma'am. So ಒಂದು ಮಾತು ಹೇಳ್ತೀನಿ, ನಾನು ಚಿಕ್ಕ ವಯಸ್ಸಿನಲ್ಲಿ when first time Appu ನನ್ನನ್ನು ಅಪ್ಪಾಜಿನ ಮೀಟ್ ಮಾಡ್ಸೋಕೆ ಕರ್ಕೊಂಡು ಹೋದಾಗ, ಅವಾಗ ನಿಮ್ಗೆ ಗೊತ್ತಲ್ಲ ಹುಡುಗಾಟ, ಸ್ವಲ್ಪ ಸ್ಟೈಲು, ಏನೋ ವೇಸ್ಟ್ ಕೋಟ್ ಹಾಕ್ಕೊಳ್ಳೋದು, ಏನೋ ಒಂದು ಗ್ರ್ಯಾಂಡಾಗಿ ಕೈಯಲ್ಲೆಲ್ಲ ಉಂಗುರ ಅದು ಇದು ಹಾಕ್ಕೊಳ್ಳೋದು, ಒಂದು ಚೈನ್ ಹಾಕ್ಕೊಳ್ಳೋದು, ಅದೆಲ್ಲ ಆ ಥರ ಇದ್ದೆ ನಾನು. I am not joking, first time ನಾನು ಅಪ್ಪಾಜಿನ ನೋಡಿದಾಗ ನೋಡಿದೆ ಅವ್ರನ್ನ, ಒಂದು ದಿನ ಫುಲ್ ಇದ್ದೆ ನೋಡಿದೆ. ನನಗಂತೂ ಅವರ ಒಂದು ವೈಟ್ ಶರ್ಟ್, ವೈಟ್ ಪಂಚೆ, ಎಷ್ಟು ಸರಳವಾಗಿ ಎಷ್ಟು ಬಿಯಾಂಡ್ ಆರ್ಡಿನರಿ ಇದ್ದರು ಅಂದರೆ ನನಗಂದು ಅದೊಂದು ಹೊಡೆದಂಗಾಯಿತು. ಸೊ ಅವತ್ತಿನ ದಿವಸನೇ ಎಲ್ಲ ನಿಧಾನಕ್ಕೆ ಬಿಚ್ಚಿಟ್ಟು ಈಗಲೂ ಕೂಡ ನಾನು ಒಂದು ವಾಚು ಕಟ್ಕೊಳ್ಳಲ್ಲ. ಯಾಕೆ ಅಂದರೆ ನೀವು ಹೇಳಿದ್ರಲ್ಲ, ಆ ಸರಳತೆಯ ಮಾದರಿಯನ್ನು ಆ ಒಂದು ಲಕ್ಕಿಂದ ನಾನು ಎಷ್ಟೋ ಸತಿ ಅಪ್ಪಾಜಿ ಮತ್ತು ಅಪ್ಪುನ ಎಷ್ಟೋ ಸತಿ have interacted. So ಅದರಿಂದ ನಾನು ರಿಫೈನ್ ಆಗೋಗ್ಬಿಟ್ಟೆ ಮ್ಯಾಮ್. ಸೊ the whole ಇದು ಇಸ್ ಅಪ್ಪಾಜಿ ಮತ್ತು Appu ಅವರು ಒಂದು ಹದಿನೈದು ಇಪ್ಪತ್ತು ಮೀಟಿಂಗ್ Appu ಅಪ್ಪಾಜಿನ ಒಂದು ಸ್ವಲ್ಪ ಸತಿ ನೋಡಿದ್ರು ಅದರಲ್ಲಿ ನನ್ನ ಮೇಲೆ ಅವ್ರು ಬೀರಿದ ಪ್ರಭಾವ ಪ್ರಭಾವ ಎಷ್ಟಿದೆ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಮನೆಯವರು ಅವ್ರನ್ನ ಹತ್ತಿರದಿಂದ ಡೈಲಿ ನೋಡೋರು ಅವ್ರ ಮೇಲೆ ಇನ್ನೆಷ್ಟು ಪ್ರಭಾವ ಇರುತ್ತೆ. ಸೊ Appu ಆ್ಯಂಡ್ ಅಪ್ಪಾಜಿ ಅವರಿಬ್ಬರೂ ಆ್ಯಸ್ ಪೀಪಲ್ ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ದ ಮಾಹಿತಿ, ಇವಾಗ ನಾವು ಪುಸ್ತಕ ಬರೆದಾಗ ನಮಗೆ ಭಾಳಷ್ಟು ಮಾಹಿತಿಗಳು ಬಂತು. ಅದೆಲ್ಲ ನಮ್ಗೆ ಗೊತ್ತಾದಾಗ ನಮಗೆ ಒಂದು ಖುಷಿ ಆಯಿತು, ನಮಗೆ ಒಂದು ಲೆಸನ್ ಥರ ಆಯಿತು, ಪಾಠದ ಥರ ಆಯಿತು.
ಓಕೆ.